ವಿಶ್ವಾಸ ಇಟ್ಟಿದ್ದಾರೆ. ಜನಕ್ಕೆ ಇದು ಒಂದು ಇಷ್ಟ ಆಗಿದೆ, ಒಳ್ಳೆ ಫೀಡ್ಬ್ಯಾಕ್ ಬರ್ತಿರೋದು ನಮ್ಗೆ ಬಹಳ ಖುಷಿ ಆಗ್ತಿದೆ. ಇದು ಮೆಸೇಜ್ ಓರಿಯೆಂಟೆಡ್, ಸಮಾಜಕ್ಕೆ ಒಂದು ಏನು ಇವತ್ತಿನ ಆ, ನೈಜತೆ ಇದೆ, ಆ, ಧೂಮಪಾನ ಮದ್ಯಪಾನದ ದೃಷ್ಟಿಕೋನ ಇದೆ, ಹೆಣ್ಮಕ್ಳುಗಳು ಅದಕ್ಕೆ ಯಾವ ರೀತಿ ಅಡಿಕ್ಟ್ ಆಗ್ತಿದ್ದಾರೆ, ಅದರ ಒಂದು ಸೋಷಿಯಲ್ ಟ್ರಾನ್ಸ್ಫಾರ್ಮೇಷನ್ ಅಂದ್ರೆ ಸಮಾಜದಲ್ಲಿ ಯಾವ ರೀತಿ ಬದಲಾವಣೆ ಆಗಬೇಕು, ಕೌಟುಂಬಿಕವಾಗಿ ಅಥವಾ ಮಾನಸಿಕವಾಗಿ ವೈಯಕ್ತಿಗತವಾಗಿ ಆ, ಏನೆಲ್ಲ ತೊಂದರೆಗಳ ದುಷ್ಪರಿಣಾಮಗಳಾಗ್ತವೆ ಅನ್ನೋದು ಈ ರಿಲೇಟೆಡ್ ಆಗಿ ತೆಗೆದಿರುವಂತ ಇದು ಮೂವಿ. ಜನ ಒಂದು ಪಾಸಿಟಿವ್ ಆಗಿ ತಗೊಂಡಿದ್ದಾರೆ, ಇದನ್ನ ನೆಗೆಟಿವ್ ಆಗಿ ತಗೊಂಡಿದ್ರೆ ಕಷ್ಟ ಆಗ್ತಿದ್ದಾರೆ, ಇದನ್ನ ಪಾಸಿಟಿವ್ ಆಗಿ ತಗೊಂಡಿದ್ದಾರೆ. ಎಲ್ಲರೂ ಹೇಳೋದು ಒಳ್ಳೆ ಒಂದು ಎಂಟರ್ಟೈನ್ಮೆಂಟ್ ಕೂಡ ಇದೆ ಮತ್ತೆ ಒಳ್ಳೆ ಮೆಸೇಜ್ ಇದೆ. ಈ ಮೆಸೇಜ್ ಅನ್ನ ಕೊಡೋದ್ರಲ್ಲಿ ಜನ ತಿದ್ಕೋಬಹುದು. ಆ, ಹಾಗಾಗಿ ಎಷ್ಟೋ ಸಲ ಈಗ ಮಹಿಳೆಯರೇ ನಮಗೆ ಮೂವಿಗೆ ಬಂದು ಮಹಿಳೆಯರು ಮಾತಾಡ್ತಿರೋದು ಈ ಮೂವಿನಲ್ಲಿರುವಂತ ಒಂದು ಸಂದೇಶ ಏನಿದೆ ಅದನ್ನ ಪಾಸಿಟಿವ್ ಆಗಿದೆ, ಇದರಿಂದ ಯಾವ ರೀತಿ ಬದಲಾವಣೆ ಆಗತ್ತೆ ಸಮಾಜದಲ್ಲಿ ಅನ್ನೋದನ್ನ ಹೆಣ್ಮಕ್ಳುಗಳಿಗೆ ಇವತ್ತು ದುಶ್ಚಟಗಳು ಯಾವ ರೀತಿ ಕೆಟ್ಟ ಪರಿಣಾಮ ಬೀರ್ತವೆ, ಅದನ್ನ ಹೊರಗೆ ಹೇಗೆ ಬರಬೇಕು, ಮತ್ತೆ ಯಾವ ರೀತಿ ಬಲಿಯಾಗಬಾರ್ದು ಬೇರೆಯವರ ಆಮಿಷಕ್ಕೆ ಅನ್ನೋದೆಲ್ಲನ ಈ ಮೂವಿನಲ್ಲಿ ತಂದಿದೆ ಅಂತೇಳಿ ಮಹಿಳೆಯರು ತುಂಬಾ ಚೆನ್ನಾಗಿ ಇದನ್ನ ಹೇಳ್ತಾ ಇದ್ದಾರೆ. ಮಹಿಳೆಯರಿಗೆ ಇಷ್ಟವಾಗಿದೆ. ಹಾಗಾಗಿ ಈ ಮೂವಿ ಇನ್ನೂ ಕೆಲವು ಕಾಲ ಯಶಸ್ವಿ ಪ್ರದರ್ಶನ ಕಾಣಬಹುದು ಅನ್ನೋ ನಂಬಿಕೆ ನಮಗಿದೆ. ಮಾಧ್ಯಮದವರು ಮತ್ತೆ ಇತರೆ ಜನರು ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಈ ಮೂವಿನ ಸ್ವೀಕರಿಸಿದ್ದಾರೆ. ರಿವ್ಯೂಸ್ ಕೂಡ ಬಹಳ ಚೆನ್ನಾಗಿ ಬರ್ತಿದೆ. ನಮಗೆ ಒಳ್ಳೆ ಪಾಸಿಟಿವ್ ರಿವ್ಯೂಸ್ಗಳು ಆನ್ಲೈನ್ ಅಲ್ಲಿ ನೋಡ್ತೀನಿ ನಾನು. ಬಹಳಷ್ಟು ಜನ ರಿವ್ಯೂಸ್ ಕಳಿಸ್ತಾನೆ ಇದ್ದಾರೆ. ನಾನು ಎಲ್ಲರೂ ಪೋಸ್ಟ್ ಮಾಡೋಕ್ಕಾಗ್ತಿಲ್ಲ, ಅಷ್ಟೊಂದು ರಿವ್ಯೂಸ್ ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಅಥವಾ ಮೆಸೇಜ್ ಕಳಿಸ್ತಾ ಇದ್ದಾರೆ ಅಥವಾ ಕೆಲವರು ವಿಡಿಯೋ ಮಾಡಿ ಕೂಡ ಕಳಿಸ್ತಾ ಇದ್ದಾರೆ. ಬಹಳ ಪಾಸಿಟಿವ್ ಆಗಿ ಬಂದಿರುವಂತ ರಿವ್ಯೂಸ್ ಇರೋದ್ರಿಂದ ಈ ಮೂವಿ ಜನಕ್ಕೆ ಹೆಚ್ಚಿನ ಮಟ್ಟದಲ್ಲಿ ತಲುಪಿಸಿದ್ರೆ ಎಲ್ಲರೂ ಕೂಡ ಬಹಳಷ್ಟು ಜನಕ್ಕೆ ಉಪಯೋಗ ಆಗ್ಬೋದು ಅನ್ನೋ ನಂಬಿಕೆ ನಮಗಿದೆ. ನೀವು ಮಾಧ್ಯಮದವರು ಖಂಡಿತ ಇದನ್ನ ಹೆಚ್ಚಿನ ಜನಕ್ಕೆ ರೀಚ್ ಆಗೋ ಮಟ್ಟದಲ್ಲಿ ತಲುಪಿಸಿ. ಆ, ಹಾಗಾಗಿ ಆ ರೀತಿ ಆದ್ರೆ ಜನ ಬಂದು ನೋಡ್ತಾರೆ. ಮತ್ತೆ ಅವರಲ್ಲಿ ಅಂದ್ರೆ ಅವರ ಒಂದು ಪರಿಸ್ಥಿತಿಯಲ್ಲಿ ಎನ್ವಿರಾನ್ಮೆಂಟ್ ಅಲ್ಲಿ ಆ, ಯಾವುದೇ ವಾತಾವರಣದಲ್ಲಿ ಆ ರೀತಿ ಒಂದು ಆ, ಈ ದುಶ್ಚಟ ಅಥವಾ ಈ ತರ ಪ್ರ- ಸಮಸ್ಯೆಗಳಿದ್ದಲ್ಲಿ ಇದ್ರ ಮೂಲಕ ಅವರಲ್ಲಿ ಬದಲಾವಣೆಗಳನ್ನ ತರಬಹುದು. ಇದು ಎಷ್ಟೋ ಜನಕ್ಕೆ ಆ, ಒಂದು ಬಹಳ ಬೆಳಕಾಗ್ಲಿಕ್ಕೆ ಆ, ಬಹಳ ಸಹಾಯ ಆಗುತ್ತೆ ಅಂತ ಅನ್ಕೊಳ್ತೀನಿ. ಎಲ್ಲರೂ ಇದನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬಂದು ವೀಕ್ಷಿಸ್ಲಿ, ವೀಕ್ಷಿಸಿ ಸಮಾಜದ ಒಳಿತಿಗಾಗಿ ಅಂತಾನೆ ಹೇಳ್ಬೋದು. ಎಂಟರ್ಟೈನ್ಮೆಂಟ್ ಇದ್ರೂ ಕೂಡ ಸಮಾಜದ ಒಳಿತಿಗಾಗಿ ಒಂದು ಸಂದೇಶನೂ ಕೂಡ ಈ ಮೂವಿನಲ್ಲಿ ಇದೆ. ಎಲ್ಲರೂ ಸ್ವೀಕರಿಸಿ ಅಂತ ಹೇಳ್ತೀನಿ. ಹೆಚ್ಚಿನ ಮಟ್ಟದಲ್ಲಿ ಎಲ್ಲರೂ ಪ್ರೋತ್ಸಾಹ ಮಾಡಿ. ಧನ್ಯವಾದಗಳು.
ಸರ್, ಈ ಸಿನಿಮಾ ಮಾಡಬೇಕು ಅನ್ನೋ ಯೋಚನೆ ಹೇಗೆ?
ಕ್ರಿಯೇಟಿವ್ ಆಗಿದ್ರೆ ಇದು ಅಶ್ಲೀಲ ಇದ್ದಂತ ಮೂವಿ. ಹೌದು, ಬಾರ್ ರಿಲೇಟೆಡ್ ಇದೆ. ಬಾರಲ್ಲಿ ಕೆಲವೊಂದು ಟಾಕ್ಸ್ಗಳು ನಮಗೆ ಅನ್ವಾಂಟೆಡ್ ಅನ್ಸ್ಬೋದು, ಬಟ್ ಎಲ್ಲರೂ ಹೇಳ್ತಿರೋದು ಅಂದ್ರೆ ನೈಜತೆ ಇದೆ. ಈಗ ಏನು ಇವತ್ತು ಮಹಿಳೆಯರು ಬಾರು ಪಬ್ಗಳಲ್ಲಿ ಕುಡಿದು ದಾಂಧಲೆ ಮಾಡ್ತಾ ಇದಾರೋ, ಎಷ್ಟು ಅಸಭ್ಯವಾಗಿ ನಡ್ಕೊಳ್ತಾ ಇದ್ದಾರೆ, ಅದನ್ನ ತೆರೆ ಮೇಲೆ ತಂದು ಜನಗಳಿಗೆ ತಲುಪಿಸ್ತಾ ಇರೋದು ಅಂತ ಹೇಳಿ ನಮ್ಗೆ ಡೈರೆಕ್ಟರ್ ಹೇಳ್ಬೇಕು ಅದನ್ನ.